ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಮಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರು ಶ್ರೀಪಾದಪಂಕಜೇ. ನಮಗೆ ಸುಖ ಬೇಕು ಅಂತ ಹೇಳಿ ಎಲ್ಲರ ಅಪೇಕ್ಷೆ. ಪರಿಪೂರ್ಣವಾಗಿರುವಂತಹ ಸುಖ ಅದು ಮೋಕ್ಷದಲ್ಲಿ ದೊರೆಯುವಂಥದ್ದು. ದಾಸರಾಯರ ಮಾತಿನಲ್ಲಿ ಹೇಳೋ ಹಾಗೆ, ಅಲ್ಲಿದೆ ನಮ್ಮನೆ ಇಲ್ಲಿ ಬಂದೆ ಸುಮ್ಮನೆ ಅಂತ ಹೇಳದ ಹಾಗೆ ನಿಜವಾದ ಸುಖ ಅದು ಮೋಕ್ಷದಲ್ಲಿ ದೊರೆಯುವಂಥದ್ದು. ಮೋಕ್ಷವನ್ನ ಪಡೀಬೇಕಾದ್ರೆ ನಾವೇನ್ ಮಾಡಬೇಕು? ಮೋಕ್ಷವನ್ನ ಪಡಿಲಿಕ್ಕೋಸ್ಕರವಾಗಿ ನಾವು ಮಾಡಬೇಕಾಗಿರುವಂತಹ ಕರ್ತವ್ಯಗಳೇನು? ಅದರಲ್ಲೂ ಸಂಸಾರ ಅನ್ನುವಂತಹ ಹಗ್ಗದಿಂದ ಕಟ್ಟಲ್ಪಟ್ಟಿರುವಂತಹ ಸಂಸಾರ ಪಾಶ ಬದ್ಧಾನ ದುಃಖಾನಿ ಸ್ವಬಹೂನಿ ಚ, ನಾನಾ ವಿಧವಾದ ದುಃಖಗಳಿಂದ ಈ ಸಂಸಾರ ಸಾಗರದಲ್ಲಿ ಬಿದ್ದಿದ್ದೀವಪ್ಪ. ಸಹಸ್ಯ ಸಂಸಾರ ಪಾಶಸ್ಯ ಛೇದಕಃ ಕಥಮಸ್ಮೃತಃ. ಯಾವ ಒಂದು ಉಪಾಯದಿಂದ ಇದರಿಂದ ನಾವು ಮೇಲೆ ಬರಬಹುದು? ಉಪಾಯ ಇದ್ರೆ ಹೇಳಿ. ಏನೋಪಾಯೇನ, ಯಾವ ಉಪಾಯದಿಂದ ಈ ಸಂಸಾರ ಸಾಗರದಿಂದ ಹೊರಗಡೆ ಬರಬಹುದು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಉತ್ತರವನ್ನ ಹೇಳ್ತಾ ಇದ್ದಾರೆ. ಬಹಳ ಸುಂದರವಾಗಿರುವಂತಹ ಉತ್ತರಗಳು. ಪ್ರತಿನಿತ್ಯ ಕರ್ಮವನ್ನ ಮಾಡುವಂತಹ ಎಲ್ಲರೂ ಕರ್ಮ ಮಾಡ್ತಾರೆ. ಕರ್ಮ ಮಾಡದೇ ಇರುವಂತಹ ಪ್ರಾಣಿ ಜಗತ್ತಿನಲ್ಲಿ ಯಾವುದೂ ಇಲ್ಲೇ ಇಲ್ಲ. ನಾನಾ ವಿಧವಾದ ಕರ್ಮಗಳನ್ನ ಮಾಡ್ತಾರೆ. ಅದನ್ನು ಹೇಳ್ತಾರೆ ಬಹಳ ಸುಂದರವಾಗಿ. ಕರ್ಮವನ್ನ ಮಾಡುವಂಥದ್ರಿಂದಲೇ ಆ ಕರ್ಮದ ಬಂಧನದಲ್ಲಿ ಸಿಗ್ತಾನಪ್ಪ ಹುಡುಗ. ಯಾವುದೇ ವ್ಯಕ್ತಿಯಾಗಿರಬಹುದು, ಆ ಕರ್ಮ ಬಂಧನದಿಂದ ಬಿಡುಗಡೆ ಹೊಂದುವುದು ಬಹಳ ಕಷ್ಟ. ಅದರಲ್ಲೂ ಜೀವ ಕರ್ಮ ಮಾಡ್ತಾನೆ, ದೇಹವನ್ನ ಪಡೀತಾನೆ, ದೇಹ ಪ್ರಾಪ್ತಿಯಾದ್ಮೇಲೆ ಮತ್ತೆ ಕರ್ಮವನ್ನ ಮಾಡ್ತಾನೆ. ಕಾಮದಿಂದ ಲೋಭದಿಂದ, ಲೋಭದಿಂದ ಕ್ರೋಧ, ಕ್ರೋಧದಿಂದ ಧರ್ಮನಾಶ ಆಗುವಂಥದ್ದು. ಆದ್ದರಿಂದ ಬುದ್ಧಿಭ್ರಮಣೆಯಾಗಿ ಬುದ್ಧಿಯನ್ನ ಕಳೆದುಕೊಂಡು ಮನುಷ್ಯ ಪುನಃ ಮತ್ತೆ ಏನು ಮಾಡ್ತಾನೆ? ಪಾಪ ಕರ್ಮವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅದಕ್ಕೆ ಎಚ್ಚರ.
ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿರುವ ಮಾತನ್ನೇ ನಮಗೆ Naradiya purana ಹೇಳ್ತಾ ಇದೆ. ಕಾಮದಿಂದ ಲೋಭ ಉಂಟಾಗತ್ತೆ, ಕ್ರೋಧ ಉಂಟಾಗತ್ತೆ. ಆಸೆ ಅದು ಒಳ್ಳೇದಾಗಿದ್ರೆ ತೊಂದರೆ ಇಲ್ಲ, ಸದಿಚ್ಛೆ ಸದಾಸೆ ಆಗಿದ್ರೆ ತೊಂದರೆ ಇಲ್ಲ. ಆದರೆ ಕೆಟ್ಟ ಆಸೆಯಿಂದ ಅದು ನಮ್ಮನ್ನ ಅಧಪತನಕ್ಕೆ ಕರೆದುಕೊಂಡು ಹೋಗುವಂಥದ್ದು. ಅಷ್ಟೇ ಅಲ್ಲ, ತಸ್ಮಾತ್ ದೇಹ ಪಾಪ ಮೂಲ, ಎಲ್ಲ ಪಾಪಗಳಿಗೆ ಮೂಲವಾಗಿರುವಂಥದ್ದು. ಹಾಗಾಗಿ ಎಚ್ಚರ. ಮೋಕ್ಷ ಅಪೇಕ್ಷಿಸುವಂತಹ ವ್ಯಕ್ತಿ, ಪೂರ್ಣವಾದ ಸುಖವನ್ನ ಪಡೆಯುವಂತಹ ವ್ಯಕ್ತಿ ಎಚ್ಚರಿಕೆಯಿಂದ ಇರಬೇಕಪ್ಪ. ಸನತ್ಕುಮಾರರು ಹೇಳ್ತಾ ಇದ್ದಾರೆ, ನೋಡಪ್ಪ, ಜ್ಞಾನಿಯಾಗಬೇಕು, ಭಗವಂತನ ಅನುಗ್ರಹವನ್ನ ಪಡೀಬೇಕು ಅಂದ್ರೆ ಈ ಎಲ್ಲ ಕೆಲಸಗಳನ್ನ ಮಾಡಬೇಕು. ಮೊದಲನೇದಾಗಿ ಹೇಳ್ತಾರೆ, ಈ ಜಗತ್ತಿದೆ ಅಲ್ಲ, ಈ ಜಗತ್ತನ್ನ ಸೃಷ್ಟಿ ಮಾಡಿರುವಂಥವ್ರು ಬ್ರಹ್ಮದೇವರು. ಬ್ರಹ್ಮದೇವರು ಈ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿರುವಂಥವ್ರು. ವಿಕಾರ ರಹಿತನಾಗಿರುವಂತಹ, ಉತ್ಪತ್ತಿ ರಹಿತನಾಗಿರುವಂತಹ, ಜಡ ಸಂಬಂಧ ಇಲ್ಲದೇ ಇರುವಂತಹ, ಸ್ವಪ್ರಕಾಶದಿಂದ ಕೂಡಿರುವಂತಹ, ನಿರ್ದೋಷನಾಗಿರುವಂತಹ, ಸಚ್ಚಿದಾನಂದ ಮೂರ್ತಿಯಾಗಿರುವಂತಹ, ಆನಂದ ಸ್ವರೂಪಿಯಾಗಿರುವಂತಹ ಭಗವಂತನನ್ನ ಧ್ಯಾನ ಮಾಡಬೇಕಪ್ಪ. ಅವಿಕಾರಂ ಅಜಂ ಶುದ್ಧಂ ಸ್ವಪ್ರಕಾಶಂ ನಿರಂಜನಂ ಜ್ಞಾನರೂಪಂ ಸದಾನಂದಂ ಪ್ರಾಹುರ್ವೈರ್ ಮೋಕ್ಷ ಸಾಧನಂ. ಇಂತಹ ಭಗವಂತನನ್ನ ಯಾರು ಧ್ಯಾನ ಮಾಡ್ತಾರೋ ಅವರು ಮೋಕ್ಷವನ್ನ ಹೊಂತಾರಪ್ಪ. ಅದರಲ್ಲೂ ಜಿತೇಂದ್ರಿಯನಾಗಿರುವಂಥವನು, ಅಂದ್ರೆ ಇಂದ್ರಿಯಗಳ ಮೇಲೆ ಹಿಡಿತವನ್ನ ಸಾಧಿಸಿರುವಂಥವನು, ನಿಯತಾಹಾರ, ಯೋಗ್ಯವಾದ ಆಹಾರವನ್ನ ಮಿತವಾಗಿ ಹಿತವಾಗಿ ತೆಗೆದುಕೊಳ್ಳುವಂಥವನು, ತನ್ನ ಹೃದಯದಲ್ಲಿ ಯಾವಾಗಲೂ ಭಗವಂತನ ಧ್ಯಾನವನ್ನ ಮಾಡುವಂಥವನು, ಅವನು ಮೋಕ್ಷವನ್ನ ಕುರಿತು ಹೋಗ್ತಾನಪ್ಪ, ಸುಖವನ್ನ ಪಡಿತಾನೋ. ಇನ್ನು ತನ್ನ ಹೃದಯದಲ್ಲಷ್ಟೇ ಅಲ್ಲ, ಸರ್ವ ಪ್ರಾಣಿಗಳ ಹೃದಯದಲ್ಲಿ ನಿಂತು ಕೆಲಸ ಮಾಡಿಸುವಂಥವನೇ ಭಗವಂತ. ಎಲ್ಲರಲ್ಲಿ ನಿಂತು ಮಾಡಿಸುವಂಥವನೇ ಅವನು. ಅವರವರ ಯೋಗ್ಯತೆ ಅರಿತು ಪ್ರೇರಕನಾಗಿ ಅವರಿಂದ ನುಡಿಸಿ ನುಡಿ ನುಡಿಗೆ ಹೀಗೆ ಅವರಿಗೋಲಿದ ನಮ್ಮ ಪುರಂದರ ವಿಠಲ ಅವನೀಶ ನಿನ್ನ ದಯಯೋ ಸಾಧನವೋ ನಿದಯ ಪರನೋ ನಿನ್ನವರ ಸಾಧನವೋ. ಭಗವಂತ ಎಲ್ಲರಲ್ಲಿ ನಿಂತು ಕೆಲಸ ಮಾಡಿಸ್ತಾನೆ ಅಂತ ಯಾರು ತಿಳಿತಾರೋ ಅವನು ಮೋಕ್ಷವನ್ನು ಕುರಿತು ಹೋಗ್ತಾನಪ್ಪ. ತತ್ವಜ್ಞಾನ ಪಡೆಯದ ಹೊರತು, ಅಂದ್ರೆ ಜ್ಞಾನವನ್ನ ಪಡೆಯದ ಹೊರತು ನೀನು ಮೋಕ್ಷವನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ತತ್ವಜ್ಞಾನ ಅಂತ ಅಂತಾರಲ್ಲ, ಯಾವುದು ಹಂಗಿದ್ರೆ ತತ್ವಜ್ಞಾನ? ವೇದದ ಅರ್ಥವನ್ನ ಹೇಳುವಂಥದ್ದು. ವೇದ ಪ್ರಣೀತೋ ಧರ್ಮ, ಆಚಾರ್ಯರು ಅದನ್ನು ಹೇಳಿ ತೋರಿಸಿದ್ದಾರೆ. ವೇದಕ್ಕೆ ಅನುಸಾರವಾಗಿ ನಿನ್ನ ಧರ್ಮವನ್ನ ನೀನು ಮಾಡಬೇಕು, ಕರ್ಮವನ್ನೂ ಮಾಡಬೇಕು, ಯಜ್ಞವನ್ನೂ ಆಚರಣೆ ಮಾಡಬೇಕು. ಅದರಲ್ಲಿ ನಿಷ್ಕಾಮದಿಂದ ಕರ್ಮವನ್ನ ಮಾಡಬೇಕಪ್ಪ, ಅವನು ಮೋಕ್ಷವನ್ನ ಪಡೀತಾನೆ. ಸಯೇವ ಕರ್ಮ ಫಲದೋ ಮೋಕ್ಷದೋ ಅಂದ್ರೆ ಮೋಕ್ಷವನ್ನ ಪಡೀಬೇಕು ಅಂದ್ರೆ ಅಷ್ಟು ಭಕ್ತಿಯಿಂದ ಮಾಡಬೇಕಪ್ಪ. ಅದರಲ್ಲೂ ಕರ್ಮದಲ್ಲಿ ನಾನಾ ವಿಧವಾದ ಕರ್ಮಗಳನ್ನ ಹೇಳ್ತಾರೆ. ಧ್ಯಾನ, ಸಾಷ್ಟಾಂಗವಾದ ನಮಸ್ಕಾರ, ಪೂಜೆ, ಭಕ್ತಿಯಿಂದ ಮಾಡುವಂತಹ ವ್ಯಕ್ತಿಗೆ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಅದರಲ್ಲೂ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಭಗವಂತ ಪುರುಷೋತ್ತಮನಾಗಿರುವಂಥವನು, ಎಲ್ಲ ಪ್ರಾಣಿಗಳ ಹೃದಯದಲ್ಲಿ ವಾಸ ಮಾಡುವಂಥವನು, ಮುಪ್ಪು ಮತ್ತು ಸಾವು ಇಲ್ದೇ ಇರುವಂಥವನು, ನಾಶನೇ ಇಲ್ದೇ ಇರುವಂಥವನು, ಹುಟ್ಟೇ ಇಲ್ದೇ ಇರುವಂಥವನು ಅಂತ ಯಾರು ತಿಳಿತಾರೋ ಅವನಿಗೆ ಮೋಕ್ಷ ಆಗತ್ತೆ. ಬಹಳ ಸುಂದರವಾಗಿ ಹೇಳ್ತಾರೆ. ಅವ್ಯಯನಾಗಿರುವಂಥವನು ಭಗವಂತ. ಇನ್ನು ಮನುಷ್ಯನಾಗಿರುವಂಥವನು ಭಗವಂತನ ಪಾದ ಕಮಲದಲ್ಲಿ ತನ್ನ ಮನಸ್ಸನ್ನ ಇಡಬೇಕಪ್ಪ. ಅದರಲ್ಲೂ ಪ್ರಾಕೃತ ಗುಣರಹಿತನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಜ್ಞಾನಿ ಅವನು ಮೋಕ್ಷವನ್ನ ಪಡೀತಾನೆ. ಅದರಲ್ಲೂ ಇನ್ನೂ ಒಂದೆರಡು ಗುಣಗಳನ್ನ ಹೇಳ್ತಾರೆ. ಬಿಡು ಸಾನುಬಂಧಿಗಳ ಸ್ನೇಹವಗಾಢ ಅಂತ ದಾಸರಾಯರು ಹೇಳಿದ್ದನ್ನ, ನಿಂದ ಸ್ತುತಿಗಳ ತಾಳಿಕೋ ಬಲು ಸಂದೇಹ ಬಂದಲ್ಲಿ ಕೇಳಿಕೋ, ಬಂದಷ್ಟರಿಂದಲೇ ಬಾಳಿಕೋ, ಗೋವಿಂದ ನಿನ್ನವನೆಂದು ಹೇಳಿಕೋ, ಅಂಜ ಬ್ಯಾಡ ಬ್ಯಾಡೆಲೋ ಜೀವ. ಈ ರೀತಿಯಾಗಿ ಯಾರು ಜೀವನವನ್ನ ಮಾಡ್ತಾರೋ ಅವರು ಮೋಕ್ಷವನ್ನ ಪಡಿತಾ ಇದ್ದಾರಪ್ಪ. ಅದರಲ್ಲೂ ದಾನಗಳಾಗಿರ್ಬೋದು, ನಾನಾ ವಿಧವಾದ ಯಜ್ಞಗಳಾಗಿರ್ಬೋದು, ತೀರ್ಥಯಾತ್ರೆಯನ್ನ ಮಾಡೋದಾಗಿರ್ಬೋದು, ಇವೆಲ್ಲವನ್ನ ಮಾಡೋದರ ಫಲ ಏನಿದೆ ಅಲ್ಲ, ಆ ಫಲ ಭಗವಂತನಲ್ಲಿ ಭಕ್ತಿ ಮಾಡೋದ್ರಿಂದ ಬರ್ತಾ ಇದೆ. ದಾನಾನಿ ಯಜ್ಞ ವಿವಿಧ ತೀರ್ಥ ಯಾತ್ರಾದಯ ಕೃತ, ನಾನಾ ವಿಧವಾದ ಯಾತ್ರೆಯನ್ನ ಮಾಡೋದು ಅದೆಲ್ಲ ಭಗವಂತನಲ್ಲಿ ಭಕ್ತಿ ಬರ್ಲಿಕ್ಕೋಸ್ಕರವಾಗಿ ಭಕ್ತಿ ಬರಬೇಕಪ್ಪ. ಅದರಲ್ಲೂ ಅಲ್ಪವಾದ ಭಕ್ತಿಯನ್ನ ಮಾಡಿದ್ರು ಉತ್ಕೃಷ್ಟವಾಗಿರುವಂತಹ ಫಲವನ್ನು ಕೊಡ್ತಾ ಇದ್ದಾನೆ ಭಗವಂತ. ಗಜೇಂದ್ರನ ಉದಾಹರಣೆಯನ್ನು ತೆಗೆದುಕೊಳ್ಳಬಹುದು, ಧ್ರುವರಾಜನ ಉದಾಹರಣೆಯನ್ನು ತೆಗೆದುಕೊಳ್ಳಬಹುದು. ಪ್ರಹ್ಲಾದರಾಜ ಇದ್ದಾನೆ, ದ್ರೌಪದಿ ಇದ್ದಾಳೆ.
ಶಬರಿ ಇದ್ದಾಳೆ, ಭಗವಂತ ವಿಶೇಷವಾಗಿ ಯಶೋಧಾದೇವಿ ಇದ್ದಾಳೆ, ಭಗವಂತ ಹೇಗೆ ಅರ್ಜುನ ಇದ್ದಾನೆ, ನಾನಾ ವಿಧವಾದ ಭಕ್ತರು. ಆ ಎಲ್ಲ ಭಕ್ತರಿಗೆ ಭಗವಂತ ಅನುಗ್ರಹವನ್ನು ಮಾಡಿದ್ದಾನಪ್ಪ. ದೈತ್ಯ ಅಂತ ಹೇಳಿ ಬಿಡ್ಲಿಲ್ಲ ಯಾರನ್ನ? ಪ್ರಹ್ಲಾದರಾಜರನ್ನ ಭಗವಂತ ಬಂದು ಅನುಗ್ರಹ ಮಾಡಿದ್ದಾನೆ, ಬಲಿಯನ್ನ ಅನುಗ್ರಹ ಮಾಡಿದ್ದಾನೆ. ಹಾಗಾಗಿ ಸ್ವಲ್ಪ ಭಕ್ತಿ ಮಾಡಿದರೂ ಸಾಕು ಭಗವಂತನಲ್ಲಿ, ಅವನು ಅನುಗ್ರಹವನ್ನ ಮಾಡುತ್ತಾನೆ, ಎಲ್ಲ ಪಾಪಗಳನ್ನ ಕಳೀತಾನೆ. ಶ್ರದ್ಧೆಯ ಪರಯ ಚೈವ ಸರ್ವ ಪಾಪಂ ಪ್ರಣಶ್ಯತಿ ಅಕ್ಷಯ ಪರಮೋ ಧರ್ಮೋ ಭಕ್ತಿಲೇಶೇನ ಜಾಯತೆ. ಸ್ವಲ್ಪ ಭಕ್ತಿ ಮಾಡ್ರಿ, ಸ್ವಲ್ಪ ಭಕ್ತಿಯನ್ನ ಮಾಡಿದ್ರೆ ಭಗವಂತನ ಅನುಗ್ರಹದಿಂದ ಮತ್ತೆ ಹೆಚ್ಚು ಹೆಚ್ಚು ಭಕ್ತಿ ಮಾಡುವಂತಹ ಬುದ್ಧಿಯನ್ನ ಭಗವಂತ ಕೊಡ್ತಾನೆ. ಅದು ಭಕ್ತಿ ಅನ್ನುವಂತಹ ಭಕ್ತಿ ಮಾಡುವಂಥದ್ದು ಅನ್ನೋದು ರುಚಿ ಹತ್ತಬೇಕು. ಆ ರುಚಿ ನಿಮ್ಮಲ್ಲಿ ಬಂದ್ರೆ ಅದು ಬಿಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಾಮಾನ್ಯವಾಗಿ ನಾವು ಲೋಕದಲ್ಲಿ ಕಾಣ್ತೀವಿ, ನಾಲಿಗೆ ರುಚಿ ಬಹಳ ಕೆಟ್ಟದು. ಅನ್ನಪ್ರಾಶನ ಮಾಡುವಂತಹ ಸಂದರ್ಭದಲ್ಲಿ ಮಗುವಿಗೆ ಒಂದ್ ಸ್ವಲ್ಪ ತಿನ್ನಿಸ್ತಾರೆ, ಅದು ತಿನ್ನಲ್ಲ ಅಂತ ಹೇಳ್ತದೆ. ಆದ್ರೂ ಇವರು ಒತ್ತಾಯಪೂರ್ವಕವಾಗಿ ತಿನ್ನಿಸ್ತಾರೆ. ಸ್ವಲ್ಪ ದಿವಸ ಆದ್ಮೇಲೆ ನಾಲಿಗೆ ರುಚಿ ಹತ್ತಿದ ಮೇಲೆ ಜೀವನ್ ಪರ್ಯಂತರ ಬಿಡೋದಿಲ್ಲ ತಿನ್ನೋದನ್ನ. ತಿಂತಾನೆ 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 ತಿಂತಾನೇ ಇರ್ತಾನೆ. ಹೇಗೆ ನಾವು ಲೋಕದಲ್ಲಿ ಕಾಣ್ತೀವೋ ಹಾಗೆ ಭಕ್ತಿಯ ರುಚಿ ಅದು ಹತ್ತಬೇಕವ. ಹಾಗ ಹತ್ತಿದ್ರೆ ಮಾತ್ರ ಭಗವಂತ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಸರ್ವ ಪಾಪೇಶು ನಷ್ಟೇಶು ಬುದ್ಧಿರ್ಭವತಿ ನಿರ್ಮಲ. ಎಲ್ಲ ಪಾಪಗಳು ಪರಿಹಾರ ಆಗತ್ತೆ ಭಗವಂತನ ಸ್ಮರಣೆಯಿಂದ. ಅದರಿಂದ ಬುದ್ಧಿ ಶುದ್ಧ ಆಗತ್ತೆ, ಅದರಿಂದ ಜ್ಞಾನ ಪ್ರಾಪ್ತಿಯಾಗತ್ತೆ, ಜ್ಞಾನದಿಂದಲೇ ಮೋಕ್ಷ. ಅದಕ್ಕೆ ಹೇಳಿಬಿಟ್ರು ಜ್ಞಾನಂ ಚ ಮೋಕ್ಷದಂ ಪ್ರಾಹು. ಕರ್ಮ ಬರೇ ಮಾಡಿದ್ರೆ ಫಲ ಇಲ್ಲ, ಜ್ಞಾನಪೂರ್ವಕವಾಗಿ ಕರ್ಮ ಮಾಡಿದ್ರೆ ಮಾತ್ರ ಅದು ಮೋಕ್ಷವನ್ನ ಕೊಡುವಂಥದ್ದು. ಯೋಗ, ಕರ್ಮ, ಜ್ಞಾನ ಎಲ್ಲವೂ ಭಗವಂತನ ಅನುಗ್ರಹದಿಂದ ಮಾಡುವಂಥದ್ದಪ್ಪ. ಅದರಲ್ಲೂ ಜ್ಞಾನಿ ದ್ವಿಜನಾಗಿರುವಂಥವನು ಭೂಮಿಯಾಗಿರಬಹುದು, ಅಗ್ನಿಯಾಗಿರಬಹುದು, ಸೂರ್ಯ, ಜಲ ಪದಾರ್ಥಗಳು, ಧಾತುಗಳು, ಮನಸ್ಸು, ಚಿತ್ರಪಟ ಆಗಿರಬಹುದು, ಇವೆಲ್ಲದರಲ್ಲಿ ಭಗವಂತನ ಉಪಾಸನೆಯನ್ನ ಮಾಡಬೇಕಂತೆ. ಬ್ರಾಹ್ಮಣೋ ಅಗ್ನಿ ಗಾವಹ, ಉದ್ಧವ ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ಸೂರ್ಯೋಗ್ನಿ ಬ್ರಾಹ್ಮಣೋ ಗಾವಹ. ಅದೇ ನಾವು ಇಲ್ಲಿ ಕಾಣಬಹುದು. ದ್ವಿಜಭೂಮ್ಯಗ್ನಿ ಸೂರ್ಯಾಂಬುದ ಎಷ್ಟೆಲ್ಲ ಹೇಳಿದ್ದಾರೆ ನೋಡ್ರಿ. ಎಲ್ಲ ಕಡೆ ಭಗವಂತ ಇದ್ದಾನೆ ಅಂತ ಚಿಂತನೆಯನ್ನ ಮಾಡಬೇಕಂತೆ. ಕರ್ಮಣ ಮನಸ ವಾಚ, ಕರ್ಮದಿಂದಾಗಲಿ ಮನಸ್ಸಿನಿಂದಾಗಲಿ ವಾತಿನಿಂದಾಗಲಿ ಭಗವಂತನ ಅನುಗ್ರಹವನ್ನ ಪಡಿಬೇಕು. ಪರಪೀಡಾ ಪರಾಂಗುಖಃ, ಮಾತಿನಿಂದ, ಮನಸ್ಸಿನಿಂದ, ಶರೀರದಿಂದ ಯಾರ ಮನಸ್ಸಿಗೂ ನೋವು ಮಾಡಬಾರದು, ಯಾರ ಮನಸ್ಸಿಗೂ ತೊಂದರೆ ಆಗಬಾರದು. ಹಾಗೆ ನಮ್ಮ ಜೀವನವನ್ನ ಮಾಡಬೇಕು, ಅವನಿಗೆ ಮೋಕ್ಷ ಸಿಗ್ತದೆ, ಭಗವಂತನ ಅನುಗ್ರಹ ಆಗತ್ತೆ. ಇನ್ನು ಸಕಲ ಪ್ರಾಣಿಗಳಲ್ಲಿ ಭಗವಂತ ಇದ್ದಾನೆ ಅಂತ ಚಿಂತನೆ ಯಾರು ಮಾಡುತ್ತಾರೋ ಅವರಿಗೆ ಭಗವಂತನ ಅನುಗ್ರಹ ಆಗತ್ತೆ. ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವನ್ನ ಬಿಟ್ಟಿರುವಂಥವನು, ಅಧರ್ಮವನ್ನ ಬಿಟ್ಟಿರುವಂಥವನು, ಅವನಿಗೆ ಸುಖ ಆಗ್ತವ. ಇನ್ನು ನಿತ್ಯದಲ್ಲಿ ತಪಸ್ಸನ್ನ ಮಾಡುವಂಥವನು, ತಪಸ್ಸು ಅಂದ್ರೆ ಬಹಳ ಜನ ಎನ್ಕೊಂಡಿದ್ದಾರೆ, ತಪೋ ಧ್ಯಾನ ಅಂದ್ರೆ ಧ್ಯಾನ ಮಾಡೋದು, ತಪಸ್ ಮಾಡೋದು ಅಂದ್ರೆ ಕಾಡಿಗೆ ಹೋಗೋದು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ, ತಪಸ್ಸು ಅಂದ್ರೆ ಭಗವಂತನ ನಾಮಸ್ಮರಣೆಯನ್ನ ಮಾಡುವಂಥದ್ದು, ಅದು ದೊಡ್ಡದಾಗಿರುವಂತಹ ತಪಸ್ಸು. ಸಕಲ ಕಾಲಗಳಲ್ಲಿ ಬೆಳಗ್ಗಿನಿಂದ ರಾತ್ರಿವರೆಗೂ ಕಾಲಕಾಲಕ್ಕೆ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡೋದೇ ದೊಡ್ಡದಾಗಿರುವಂತಹ ತಪಸ್ಸು. ಏಕಾದಶಿ ಉಪವಾಸವನ್ನ ಮಾಡುವಂಥದ್ದು ಅದು ಎರಡನೇ ತಪಸ್ಸು. ನಿತ್ಯದಲ್ಲಿ ಶುದ್ಧವಾಗಿ ಸದಾಚಾರದಿಂದ ಇರುವಂಥದ್ದು, ಸತ್ಯವನ್ನು ಮಾತಾಡುವಂಥದ್ದು, ಜ್ಞಾನಿಗಳಿಗೆ ನಮಸ್ಕಾರವನ್ನು ಮಾಡುವಂಥದ್ದು, ಯಜ್ಞಯಾಗಾದಿಗಳನ್ನು ಮಾಡುವಂಥದ್ದು, ಅನ್ನದಾನ ಮಾಡುವಂಥದ್ದು, ಇವೆಲ್ಲವೂ ತಪಸ್ಸು ಅಂತ ಅನಿಸ್ಕೊಳ್ತದಪ್ಪ. ಈ ತಪಸ್ಸಿನಲ್ಲಿ ಯಾರು ನಿರತನಾಗಿರ್ತಾನೋ, ಯಾರು ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚನ್ನ ಪಡೋದಿಲ್ಲೋ, ಅದು ಒಂದು ದೊಡ್ಡ ತಪಸ್ಸು. ಯಾರಾದ್ರೂ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಬಹಳ ಸಂತೋಷ ಪಡಬೇಕು. ಏ ನಾನಂತೂ ಮಾಡ್ಲಿಕ್ಕಾಗಿಲ್ಲ, ಅವರಾರು ಮಾಡ್ತಾ ಇದ್ದಾರಲ್ಲ ಅಂತ ಆನಂದ ಪಡಬೇಕು. ಆ ಒಂದು ತಪಸ್ಸನ್ನ ಯಾರು ಮಾಡ್ತಾರೋ ಅವರಿಗೆ ಭಗವಂತನ ಅನುಗ್ರಹ, ಇಲ್ಲ ಅಂದ್ರೆ ಅವನ ಧ್ಯಾನ ತಪಸ್ಸು ಎಲ್ಲವೂ ವ್ಯರ್ಥವಾಗಿ ಹೋಗ್ತದೆ ಪಾ. ಇನ್ನು ಗುಣಪೂರ್ಣನಾಗಿರುವಂತಹ, ಇಡೀ ಜಗತ್ತಿಗೆ ಕಾರಣೀಭೂತನಾಗಿರುವಂತಹ, ಸರ್ವಾಂತರ್ಯಾಮಿಯಾಗಿರುವಂತಹ ನಾರಾಯಣಂ ಜಗದ್ಯೋನಿಂ ಸರ್ವಾಂತರ್ಯಾಮಿಣಂ ಹರಿ ಅಂತ ಯಾರು ಚಿಂತನೆ ಮಾಡ್ತಾರೋ ಅವನಿಗೆ ಭಗವಂತನ ಅನುಗ್ರಹ ಆಗತ್ತೆ. ಇನ್ನು ಜ್ಞಾನಿಗಳಿಂದ ಎಲ್ಲ ವಿಷಯವನ್ನು ಎಲ್ಲರೂ ಹೇಳೋದಿಲ್ಲ. ಜ್ಞಾನಿಗಳು ಯಾರಿದ್ದಾರೋ ಅವರ ಹತ್ರ ಹೋಗಿ ಅವರನ್ನ ಕೇಳಿ ತಿಳಿದುಕೊಳ್ಳಬೇಕಪ್ಪ ಭಗವಂತನ ಅನುಗ್ರಹಕ್ಕೋಸ್ಕರವಾಗಿ. ಅದರಲ್ಲೂ ಅನಿತ್ಯಾಸ್ತು ಪದಾರ್ಥ ವೈ ನಿತ್ಯಮೇಕೋ ಹರಿಸ್ಮೃತಃ, ಜಗತ್ತಿನಲ್ಲಿ ಎಲ್ಲವೂ ಅನಿತ್ಯವಾಗಿರುವಂಥದ್ದು ಪದಾರ್ಥಗಳು, ಸರ್ವವಿಧದಿಂದಲೂ ನಿತ್ಯನಾಗಿರುವಂಥವನು ಪರಮಾತ್ಮ ಮಾತ್ರ. ಆದ್ದರಿಂದ ಅವನನ್ನ ಆಶ್ರಯ ಮಾಡಬೇಕಪ್ಪ. ನಶ್ವರವಾಗಿರುವಂತಹ ಈ ಐಹಿಕ ಪದಾರ್ಥಗಳಲ್ಲಿ ಮುಳುಗಬಾರದು. ರಾಗದ್ವೇಷ ರಹಿತನಾಗಿ ಶಮದಮಾದಿ ಗುಣಗಳಿಂದ ಕೂಡಿರುವಂತಹ ಭಗವಂತನ ಅನುಗ್ರಹವನ್ನ ಪಡಿಲಿಕ್ಕೆ ಅವನೇ ಅರ್ಹನಾಗಿರುವಂಥವನು. ಅದರಲ್ಲೂ ನಾನೀಗ ಹೇಳದ ಹಾಗೆ ರಾಗದ್ವೇಷಗಳಿರಬಾರದು, ಶಮದಿಮಾದಿ ಗುಣಗಳಿಂದ ಕೂಡಿರುವಂಥವನು, ಸದಾ ಹರಿಯಲ್ಲಿ ಧ್ಯಾನನಾಗಿರುವಂಥವನು ಮುಮುಕ್ಷು ಆಗ್ಲಿಕ್ಕೆ ಸಾಧ್ಯ. ಈ ರೀತಿಯಾಗಿ ಯಾರು ಉಪಾಸನೆಯನ್ನ ಮಾಡ್ತಾರೋ ಅವರಿಗೆ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ನಮಗೆ ತಿಳಿಸ್ತಾ ಇದ್ದಾರೆ. ಇನ್ನು ಅಹಿಂಸೆ, ಯಾರಿಗೂ ಹಿಂಸೆ ಮಾಡಬಾರದು, ಸತ್ಯವಚನವನ್ನು ಮಾತಾಡುವಂಥವನು, ಕಳ್ಳತನ ಮಾಡದೇ ಇರುವಂಥದ್ದು, ಅಪರಿಗ್ರಹ, ದಾನವನ್ನ ಸ್ವೀಕಾರ ಮಾಡದೇ ಇರುವಂಥದ್ದು, ಆಮೇಲೆ ಅಕ್ರೋಧ, ಸಿಟ್ಟು ಮಾಡಿಕೊಳ್ಳದೇ ಇರುವಂಥದ್ದು, ಇವೆಲ್ಲ ಗುಣಗಳನ್ನ ಹೊಂದಿರಬೇಕಪ್ಪ ಅಂತ ಹೇಳ್ತಾರೆ. ಆಮೇಲೆ ಯಾವ ಪದಾರ್ಥಗಳನ್ನು ಬಲಾತ್ಕಾರದಿಂದಾಗಲಿ ಕಳ್ಳತನದಿಂದಾಗಲಿ ಪರರ ಸೊತ್ತನ್ನ ತೆಗೆದುಕೊಳ್ಳುವಂಥದ್ದು ಅದು ಕಳ್ಳತನ ಅಂತ ಅನಿಸ್ಕೊಳ್ತದೆ. ಅದಕ್ಕೆ ವಿಪರೀತವಾಗಿರುವಂಥದ್ದು, ಕಳ್ಳತನ ಮಾಡದೇ ಇರುವಂಥದ್ದು ಭಗವಂತನ ಅನುಗ್ರಹಕ್ಕೆ ಕಾರಣೀಭೂತವಾಗಿರುವಂಥದ್ದು. ಆಮೇಲೆ ಕೈಯಲ್ಲಿ ಇದ್ದಂಥ ಪದಾರ್ಥಗಳನ್ನ ದಾನ ಕೊಡುವಂಥದ್ದು, ವಿಷಯ ಭೋಗಾದಿಗಳಿಂದ ನಿವೃತ್ತಿಯಾಗಿರುವಂಥದ್ದು, ಇವೆಲ್ಲವೂ ಭಗವಂತನ ಅನುಗ್ರಹಕ್ಕೆ ಕಾರಣ. ನಿತ್ಯದಲ್ಲಿ ತಪಸ್ಸು, ವೇದಾಧ್ಯಯನ, ಬ್ರಾಹ್ಮಣನಾಗಿದ್ರೆ ವಿಶೇಷವಾಗಿ ತೃಪ್ತಿ, ಅದು ಬಹಳ ಅತ್ಯಂತ ಅವಶ್ಯಕ. ಯದೃಚ್ಛಾಲಾಭ ಸಂತುಷ್ಟಸ್ಯ ವೇದೋ ತೇಜೋ ವಿಪ್ರಸ್ಯ ವರ್ಧತೆ, ಭಾಗವತ ನಮಗೆ ಹೇಳುವಂಥದ್ದು. ಯದೃಚ್ಛಾಲಾಭ, ಭಗವಂತ ನಮಗೆ ಎಷ್ಟು ಕೊಡ್ತಾನೋ ಅದರಲ್ಲೇ ತೃಪ್ತಿಯನ್ನ ಯಾರು ಪಡ್ತಾನೋ ಜ್ಞಾನಿಯಾಗಿರುವಂಥವನು, ಅವನ ವರ್ಚಸ್ಸು ತೇಜಸ್ಸು ದಿನದಿಂದ ದಿನಕ್ಕೆ ಅಭಿವೃದ್ಧಿಯಾಗುವಂಥದ್ದು. ನಿತ್ಯದಲ್ಲಿ ಹರಿಪೂಜೆಯನ್ನ ಮಾಡುವಂಥವನು, ಇವೆಲ್ಲ ಭಗವಂತನ ಅನುಗ್ರಹಕ್ಕೆ ಕಾರಣೀಭೂತವಾಗಿರುವಂಥದ್ದು. ಈ ಎಲ್ಲ ಕಾರಣಗಳನ್ನ ಯಾರು ಮಾಡ್ತಾರೋ ಅವರಿಗೆ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ.